ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಸಿಂಪಲ್ ಆಗಿರೋ ವೆಜ್ ಫ್ರೈಡ್ ರೈಸ್ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ ಮತ್ತು ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಬೇಕಾದರೆ ತೊಗೋಬೋದು, ಜನ ಜಾಸ್ತಿ ಇದ್ದರೆ. ಮತ್ತು ಅಲ್ಲಿಂದ ಇಲ್ಲಿ ತರಕಾರಿ ಏನೇನು ತೊಗೊಂಡಿದ್ದೀನಿ ಅಂತಂದರೆ, ಒಂದು ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಎಲೆಕೋಸು ತೊಗೊಂಡಿದ್ದೀನಿ, ಕ್ಯಾರೆಟು ಮತ್ತು ಬೀನಿಸು ಇಷ್ಟು ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ. ಹಸಿ ಬಟಾಣಿ ಇದ್ದರೆ ಚೆನ್ನಾಗಿರುತ್ತೆ, ಆದರೆ ನನ್ನ ಹತ್ರ ಇರಲಿಲ್ಲ, ಸಿಗಲಿಲ್ಲ ನನಗೆ. ಇಲ್ಲಿ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕೈದು ಸ್ಪೂನು, ನೀವು ಯಾವ ಆಯಿಲ್ ಉಪಯೋಗಿಸ್ತೀರೋ ಅದು ಹಾಕ್ಕೊಳ್ಳಿ. ನಾನು ಉಪಯೋಗಿಸೋದು ನಿಮ್ಗೆ ಗೊತ್ತೇ ಇದೆ, ಕೊಬ್ಬರಿ ಎಣ್ಣೆ. ಹಾಗಾಗಿ ನಾನು ಅದು ಒಂದು ಐದು ಸ್ಪೂನ್ ಅದು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಈ ಈರುಳ್ಳಿ ಎಲ್ಲ ಹೆಚ್ಕೊಂಡಿದ್ನಲ್ಲ, ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಅಂದರೆ ಜಾಸ್ತಿ ಏನು ಬಾಡಿಸೋದೇನು ಬೇಕಾಗಿಲ್ಲ, ಸ್ವಲ್ಪ, ಯಾಕೆಂದರೆ ತರಕಾರಿ ಒಂದಿಗೆ ಎಲ್ಲ ಒಂದು ಸಮ ಬೇಯುತ್ತೆ. ಹಾಗಾಗಿ ಇವಾಗ ಶುಂಠಿ ಬೆಳ್ಳುಳ್ಳಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಒಂಚೂರು ಹಸಿ ವಾಸನೆ ಹೋಗೋ ತನಕ ಬಾಡಿಸ್ಕೊಳ್ಳೋಣ. ಹಾಗೆಯೇ
ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಹಾಕೊತಾ ಇದ್ದೀನಿ. ಸ್ವಲ್ಪ ಟೊಮೊಟೊನು ಸ್ವಲ್ಪ ಇದಾಗಬೇಕು, ಸ್ವಲ್ಪ ಮೆತ್ತಗಾಗಲಿ. ಸ್ವಲ್ಪ ರುಚಿ ಹಾಕೋಣ, ಇದು ಸ್ವಲ್ಪ ಸ್ಮ್ಯಾಶ್ ಆಗಲಿ, ಎಲ್ಲ ಬೇಗ ಬೇಯುತ್ತೆ ಅಂತ ಸ್ವಲ್ಪ ಉಪ್ಪು ಹಾಕೊಂಡ್ರೆ. ಈಗ ಹೆಚ್ಚಿಟ್ಕೊಂಡಿರೋ ತರಕಾರಿಗಳೆಲ್ಲ ಹಾಕೊತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಅರ್ಧ ಭಾಗ ಬೆಂದಿದೆ, ಬೆಂದಿರುತ್ತೆ ಪೂರ್ತಿ ಬೆಂದ್ಕೊಳ್ಳುತ್ತೆ ಎಲ್ಲ. ಒಂದು ಐದು ನಿಮಿಷ ಮುಚ್ಚಿಟ್ಬಿಟ್ರೆ ಸ್ವಲ್ಪ ಬೆಂದಿರುತ್ತೆ. ಸ್ವಲ್ಪ ಎಲ್ಲ ಮಿಕ್ಸ್ ಚೆನ್ನಾಗಿ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ರೆ ಒಂದು ಐದು ನಿಮಿಷ ಹಾಗೆ ನೀರೇನು ಹಾಕೋದು ಬೇಡ, ಮುಚ್ಚಿಟ್ಬಿಡೋಣ ಎಲ್ಲ.
ಬೇಯುತ್ತೆ. ಇದೆಲ್ಲ ನೀಟಾಗಿ ಚೆನ್ನಾಗಿ ಬೆಂದಿದೆ. ಒಂದು ಮುಕ್ಕಾಲು ಭಾಗ ಬೇಯಿಸಿದ್ರೆ ಸಾಕು ಇದನ್ನು. ಫ್ರೈಡ್ ರೈಸ್ಗೆ ಸ್ವಲ್ಪ ಪೂರ್ತಿ ಬೇಯಬಾರ್ದು. ಈಗ ಸ್ವಲ್ಪ ಸ್ಪೈಸಸ್ ಹಾಕೋ ಆ್ಯಡ್ ಮಾಡ್ಕೊಳ್ಳೋಣ. ಅರ್ಧ ಸ್ಪೂನು ಅಚ್ಕಾರದ ಪುಡಿ, ಮತ್ತು ಪೆಪ್ಪರ್ ಪುಡಿ ಒಂದು ಅರ್ಧ ಸ್ಪೂನು, ಧನಿಯಾ ಪುಡಿ ಒಂದು ಅರ್ಧ ಸ್ಪೂನು, ಸ್ವಲ್ಪ ಜೀರಾ ಜೀರಾ ಪೌಡರು, ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಪುಡಿ, ಇಷ್ಟೆಲ್ಲ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಟೊಮೊಟೊ ಬೇಗ ಸ್ವಲ್ಪ ಹಾಕಿದ್ದೆ. ಇವಾಗ ರುಚಿಗೆ ತಕ್ಕಷ್ಟು ರುಚಿ ಸೇರಿಸ್ಕೊಂಡು ಈಗ ಆಲ್ಮೋಸ್ಟ್ ಆಗಿದೆ. ಈಗ ಈಗ ರೈಸ್ ಮಾಡಿ ಇಟ್ಕೊಂಡು ಫಸ್ಟೇ ಅದನ್ನು ಮಿಕ್ಸ್ ಕೊಟ್ಕೊಂಡ್ರೆ ನೀಟಾಗಿ.
ಇನ್ನೇನು ರೈಸ್ ಮಿಕ್ಸ್ ಮಾಡ್ತೀವಿ ಅನ್ನುವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ನಾನು. ಆ ಫ್ಲೇವರ್ ಚೆನ್ನಾಗಿರುತ್ತೆ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಅಂತ.
ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಮಾಡ್ಕೊಂಡು ಟ್ರೈ ಮಾಡಿ ಒಂದು ಸರಿ ಎಲ್ಲ ನೋಡಿ, ಎಲ್ಲ ಪರ್ಫೆಕ್ಟಾಗಿ ಆಗಿದೆ. ಈಗ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಅನ್ನ ಸ್ವಲ್ಪ ಬಿಡಿ ಬಿಡಿಯಾಗಿ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಮಾಡ್ಕೊಂಡೆಲ್ಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ನೋಡ್ತಾ ಇರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೈಡ್ ರೈಸು. ತುಂಬ ಚೆನ್ನಾಗಿದೆ. ಎಲ್ಲರೂ ಮಾಡ್ಕೊಂಡು ಟ್ರೈ ಮಾಡಿ ಒಂದ್ಸರಿ, ತುಂಬ ಚೆನ್ನಾಗಿರುತ್ತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನನ್ನ ತಂಗಿ ಕೂಡ ಬಂದಳು. ಏನಂತಂದರೆ ನೆಲ ನಿಲ್ಲಿಸುವಾಗ ಬಂದಿದ್ದವಳು. ಆಗಲೇ ಎಂಟತ್ತು ದಿನ ಆಗಿತ್ತು. ಇವಾಗ ಎಷ್ಟಕ್ಕೆ ಆಗಿದೆ ಮನೆ ನೋಡು ನೋಡೋಣ ಅಂತ ಅಂದ್ಬಿಟ್ಟು ಬಂದಿದ್ದಾಳೆ. ಇಲ್ಲಿ ನಮ್ಮ ದೊಡ್ಡಪ್ಪನ ಮಗ ಮತ್ತು ನನ್ನ ತಂಗಿ ನಾವು ಎಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ವಿ ಹಾಗೆಯೇ ಊಟ ಮಾಡಿ. ಆಮೇಲೆ ನನಗೆ ಕ್ಯೂ ಆರ್ ಕೋಡ್ ಬಂದು ಆಗಲೇ ಒಂದಿನ ಆಗಿದೆ, ನನಗೆ ಹಾಕೋಕ್ಕೂ ಟೈಮ್ ಇರಲಿಲ್ಲ. ಯಾಕೆ ಹಾಕ್ಕೊಂಡಿಲ್ಲ, ಆಗಲೇ ಬಂದು ಎಲ್ಲರೂ ಹಾಕ್ಕೊಂಡಿದ್ದಾರೆ, ನೀನು ಯಾಕೆ ಹಾಕಿಲ್ಲ ಅಂದ್ಬಿಟ್ಟು ಅವಳೇ ಇಸ್ಕೊಂಡು ಹಾಕ್ತಾಯಿದ್ದಾಳೆ ಅಲ್ಲಿ.
ಟೂ ಅಂತ ಹೋಗೋದು, ಆಮೇಲೆ ಆಮೇಲೆ ತ್ರೀ ಡಾಟ್ಸ್ಗೆ ಹೋಗೋದು. ಇಲ್ಲಿ ಶೇರ್ ಅಂತ ಐತಲ್ಲ, ಇದನ್ನು ಹೋಗೋದು. ಇಲ್ಲಿ ಕಾಪಿ ಲಿಂಕು ಇದು ಕ್ಲಿಕ್ ಶೇರು ಮತ್ತು ಕ್ಯೂ ಆರ್ ಕೋಡ್ ನೋಡಿ ಇಲ್ಲಿ ಬಂತು.
ಹ್ಞೂ ಹ್ಞೂ ಹ್ಞೂ
ಇದು ಸೇವ್ ಟು ಕ್ಯಾಮ್ರಾ ರೋಲ್ ಅಂದರೆ ಇದು ಈಗ ಗ್ಯಾಲ್ರಿಗೆ ಹೋಗಿ ಸೇವ್ ಆಯ್ತದೆ.
ಹ್ಞೂ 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 ಹ್ಞೂ
ಕಮ್ಯುನಿಟಿ ಪೋಸ್ಟ್ಗೆ ಹಾಕು.
ಯಾರಿಗೆಲ್ಲ ಹಾಕ್ಕೊಳಕ್ಕೆ ಗೊತ್ತಾಗಿಲ್ಲ ಅಂದರೆ ಅವಳು ನೀಟಾಗಿ ಹೇಳ್ಕೊಟ್ಟಿದ್ದಾಳೆ, ನೋಡ್ಕೊಂಡು ಹಾಕೋಬಹುದು.
ಈಗ ಈ ಗೋಡೆಗೆ
ಇಲ್ಲಿ ಗಾರೆ ಕೆಲಸದವರೆಲ್ಲ ಮೇಲ್ಗಡೆ ಕೆಲಸ ಮುಗಿಸಿ ಹೋಗಿದ್ರು. ಹಾಗಾಗಿ ಬ ನೋಡ್ ನೋಡೋಣ ಅಂತ ಮೇಲ್ಗಡೆ ಬಂದ್ವಿ. ಹಾಗೆ ನೀರು ಹಾಕ್ಬಿಡೋಣ, ಸಂಜೆ ನೀರು ಹಾಕ್ಬೇಕಲ್ಲ, ಹಾಕ್ತಾಯಿದ್ದೆ, ಹಾಕೋಣ ಅಂತ ಪೈಪ್ ತಗೋತಾ ಇದ್ದೆ. ಅಷ್ಟರಲ್ಲಿ ಕೊಡು ನಾನೇ ಹಾಕ್ತೀನಿ, ನೀನು ಡೈಲಿ ಹಾಕ್ತೀಯ, ಸುಸ್ತಾಗ್ತೀಯ, ನಾನು ಬಂದಿದ್ದೀನಲ್ಲ ನಾನು ಹಾಕ್ಕೊಡ್ತೀನಿ ಅಂತ ಹಾಕ್ತಾಯಿದ್ದಾಳೆ.
ನಮ್ಗೊಂದು ಸ್ವಲ್ಪ ಸಪೋರ್ಟ್ ಮಾಡ್ಕೊಂಡ್ರು.
ಇಲ್ಲೇ ಹತ್ರದಲ್ಲಿ ಮನೆ ಇದ್ದರೆ ನಾನು ಹಾಕ್ಕೊಡ್ತಿದ್ದೆ ಅಂತ ಹೇಳ್ತಾಯಿದ್ಲು. ಏನು ಮಾಡ್ತೀರಾ ಪಾಪ, ದೂರ ಅಷ್ಟು ಹೇಳಿದ್ಲಲ್ಲ ಅಷ್ಟು ಸಾಕು ನಮಗೆ. ಏಳು ಗಂಟೆ ಗಂಟನೂ ಇದ್ಲು, ಮಾತಾಡ್ಕೊಂಡಿದ್ವಿ. ಈಗ ಹೊರಟ್ಲು ಅವಳು. ಅವಳು ಆ ಕಡೆ ಹೋದ್ಲು. ಆಮೇಲೆ ಇಲ್ಲಿ ಬರ್ತಡೇ ಸೆಲೆಬ್ರೇಷನಿಗೆ ಕರೆದ್ರು ನಮ್ಮ ಮನೆ ಎದುರುಗಡೆ ಮನೆ ಭಾಗ್ಯ ಮೇಡಮ್ ಅಂತ. ಪಾಪ ಅವ್ರಿಗೆ ಹುಷಾರಿರಲಿಲ್ಲ, ತುಂಬ ಜ್ವರ ಇತ್ತು, ಟೈಫಾಯ್ಡ್ ಆಗಿತ್ತು. ಅವ್ರದ್ದು ಬರ್ತಡೇ ಇತ್ತು, ಅದಕ್ಕೋಸ್ಕರ ಬೇಡ ಅವ್ರು ಮಾಡ್ಕೊಳ್ಳೋದು ಅಂತ ಇದ್ದರು. ಇಲ್ಲ ಅಂತ ಅಂದ್ಬಿಟ್ಟು ಅವರ ಅಳಿಯ ಮಗಳು ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡಿದ್ರು. ಅದಕ್ಕೆ ನನ್ನ ನಮ್ಮ ಯಜಮಾನ್ರನ್ನ ಮತ್ತು ಇನ್ನು ಎದುರುಗಡೆ ಮನೆ ಮಾಸ್ಟ್ರು ಅವರ ಹೆಂಡ್ತಿನ ಕರೆದಿದ್ರು. ಬರೀ ನಾವು ನಾಲ್ಕು ಜನ ಹೋಗಿದ್ವಿ ಅಷ್ಟೇ. ಚಿಕ್ಕದಾಗಿ ಸೆಲೆಬ್ರೇಷನ್ ಮಾಡ್ತಾ ಮಾಡಿದರು, ತುಂಬ ಚೆನ್ನಾಗಿತ್ತು. ಚಿಕ್ಕದಾಗಿ ಈ ಥರ ಒಂದು ಸೆಲೆಬ್ರೇಷನ್ಗಳೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಪುಟ್ಟದಾಗಿರ್ಬೋದು ದೊಡ್ಡದಾಗಿರ್ಬೋದು, ಒಂದು ಖುಷಿ ಕೊಡುತ್ತೆ ಇದೊಂಥರ. ಹಾಗಾಗಿ ಸೆಲೆಬ್ರೇಷನ್ ಚೆನ್ನಾಗಿತ್ತು. ಇವಾಗ ಮೊಮ್ಮಗಳು ಕೂಡ ಒಂದು ಗಿಫ್ಟ್ ಕೊಟ್ಟಿದ್ದಾಳೆ, ಅವಳೇ ಕೈಯಾರ ಏನೋ ಗ್ರೀಟಿಂಗ್ ಕಾರ್ಡ್ ಥರ ಮಾಡಿ ಕೊಟ್ಟಿದ್ದಾಳೆ. ಈಗ ಇವಳು ಮಗಳು ಶ್ರುತಿ ಅಂತ, ಮೊದಲೇ ಒಂದು ಸತಿ ತೋರಿಸಿದ್ದೀನಿ ಅನ್ಸುತ್ತೆ ಲಾಗಲ್ಲಿ. ಮತ್ತು ಅಳಿಯ ಪವನ್ನು ಎಲ್ಲ ಇಬ್ಬರು ನೀಟಾಗಿ ಪಾಪ ಮಾ ಇದು ಮಾಡಿದ್ರು, ಸೆಲೆಬ್ರೇಷನ್ ಮಾಡಿದ್ರು. ಪಾಪ ಮೇಡಮಿಗೆ ಆಗ್ತಿರಲಿಲ್ಲ, ತುಂಬ ಬೆವರ್ತಾಯಿದ್ರು, ಸುಸ್ತಾಗ್ತಿತ್ತು ಅನಿಸುತ್ತೆ. ಅಂದ್ರೂ ಚೆನ್ನಾಗಿತ್ತು ಒಂಥರ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾಯಿದ್ದೀರಾ, ತುಂಬ ಹೃದಯದ ಧನ್ಯವಾದಗಳು. ನಾನು ಅವಾಗವಾಗ ವೀಡಿಯೋ ಹಾಕೋಕ್ಕಾಗ್ತಾ ಇರಲಿಲ್ಲ, ಆದ್ರೂ ಒಂದೊಂದು ವೀಡಿಯೋ ಮಧ್ಯ ಮಧ್ಯದಲ್ಲಿ ಹಾಕ್ತಾಯಿದ್ದೀನಿ. ಲೈಕ್ ಆ್ಯಂಡ್ ಶೇರ್, ಕಮೆಂಟ್ಸ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.